ರಾಜ್ಯದಲ್ಲಿ ಒಂದು ಕಾನೂನಿದ್ರೆ davanagere ಜಿಲ್ಲೆಯಲ್ಲಿ ಅಘೋಷಿತ ಒಂದು ಕಾನೂನನ್ನು ಮಾರಾಟ ಕೊಟ್ಟಿದ್ದಾರೆ ಜಿಲ್ಲಾಡಳಿತ. ಜಿಲ್ಲಾಡಳಿತ ಡಿಕ್ಟೇಟರ್ಶಿಪ್, ಪ್ರಜಾತಂತ್ರ ಕಗ್ಗಲೆ ಮಾಡಕ್ಕೆ ಕೊಟ್ಟಿದ್ದಾರೆ. ನಾವು ಸಹಿಸಲ್ಲ. ಡಿ ಜೆ ಯುವಕರಿಗೆ ಒಂದು ಕ್ರೇಜ್ ಇದೆ, ಕೆಲವು ಷರತ್ತುಗಳಾಗಲಿ, ಇಷ್ಟೇ ವಾಲ್ಯೂಮ್ ಕೊಡಬೇಕು, ರಾತ್ರಿ ಅನಗತ್ಯವಾಗಿ ಬೇರೆ ತೊಂದರೆ ಆಗಬಾರ್ದು, ಷರತ್ತುಗಳಾಗಲಿ, ನಮ್ಮದೇನು ವಿರೋಧಿಲ್ಲ ಖಂಡಿತ. ಆದರೆ ಡಿ ಜೆನ ಸಂಪೂರ್ಣ ಬಂದ್ ಮಾಡಿದ್ದು. ನಿನ್ನೆ ದಿವಸ ಬಸವಪಟ್ಟಣದಲ್ಲಿ ಒಂದು ರೀತಿ ಬೆದರಿಸ್ತಕ್ಕಂಥ ಕೆಲಸವನ್ನು ದೌರ್ಜನ್ಯ ಮಾಡ್ತಾ ಇದ್ದಾರೆ ಪೊಲೀಸು, ಹಿಟ್ಲರ್ ರೀತಿ ನಡ್ಕೊಳ್ತಾ ಇದ್ದಾರೆ ಜಿಲ್ಲಾಡಳಿತ. ನಿನ್ನೆ ಬಾಕ್ಸ್ಗಳು ತಗೊಂಡು ಸ್ಟೇಷನ್ಗೆ ಇಡ್ತಾ ಇದೀವಿ, ಇನ್ನು ಮುಂದೆ ಯಾರಾದರೂ ಡಿ ಜೆ ಹಾಕಿದ್ರೆ ಹುಷಾರಿ ಅಂತ ಹೇಳ್ತಾರೆ. ಕುಂದೂರಲ್ಲಿ ಪಾಪ ಆ ಮಂಟಪದ ಒಳಗಡೆ ಎರಡು ಬಾಕ್ಸ್ ಹಾಕಿದ್ದಾರೆ ಯುವಕರು, ಅದನ್ನು ಬ ಸೀಜ್ ಮಾಡಿದ್ದಾರೆ. ನಿನ್ನೆ ದಿವಸ ನೋಡಿ ಬೆಳಗಾಂನಲ್ಲಿ ಬೆಳಗಾಂನಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಹಾವೇರಿಯಲ್ಲಿ ನಿನ್ನೆ ಗಣೇಶನ್ ತರುವಾಗ ಡಿ ಜೆ ಹಾಕ್ಯಾರೆ. ಮತ್ತು ಇದು ಯಾಕೆ ರಾಜ್ಯಕ್ಕೊಂದು ಕಾನೂನು, ನಿಮ್ಮದೇ ಒಂದು ಕಾನೂನ? ಇದು ಹಾವೇರಿದು, ಹುಬ್ಬಳ್ಳಿ ಧಾರವಾಡದ್ದು. ಹುಬ್ಬಳ್ಳಿ ಧಾರವಾಡ ಕಮಿಷನ್ ಹೇಳ್ತಾರೆ ರಾತ್ರಿ ಹತ್ತು ಗಂಟೆ ಒಳಗೆ ಸುಪ್ರೀಂ ಕೋರ್ಟ್ ಆದೇಶ ಹತ್ತು ಗಂಟೆ ಒಳಗಾಗಿ ಡಿ ಜೆಯನ್ನು ಬಂದ್ ಮಾಡ್ಬೇಕಂತ ಹೇಳ್ತಾರೆ. ಇವೆಲ್ಲ ಎಷ್ಟು ನೋಡಿ, ಇವೆಲ್ಲ ಹುಬ್ಬಳ್ಳಿದು ಎಷ್ಟೆಷ್ಟು ವೀಡಿಯೋಗಳು ಹಾಕ್ಯಾರ ನಾನು ತರ್ಸಿದ್ದೀವಿ, ಎಲ್ಲ ಕಡೆ ಹಾಕ್ಯಾರೆ. ಮೊನ್ನೆ ದಿವಸ ನಾವೆಲ್ಲ ಮುಖಂಡರು ಹೋಗಿದ್ವಿ, ಡಿ ಸಿ ಅವರು ಒಂದು ಮನವಿ ಕೊಡ್ರಿ ಅಂದರು, ನಾ ಕೊಡಲ್ಲ ಅಂದೆ. ಅಲ್ಲಿಗೂ ನಮ್ಮ ಜಿಲ್ಲಾಧ್ಯಕ್ಷರು ಮಾಡಾಳ್ ಮಲ್ಲಿಕಾರ್ಜುನ್ ಇದ್ದರು, ಶಿವಪ್ರಕಾಶ್ ಇದ್ದರು, ಕಡ್ಲೆಬಾಳ್ ಧನಂಜಯ ಇದ್ದರು, ಅನಿಲ್ ಕುಮಾರ್ ನಾಯಕ್ ಇದ್ದರು, ತಾರೇಶ್ ನಾಯಕ್, ಎಲ್ಲರೂ ಮುಖಂಡರುಗಳಿದ್ವಿ, ಚಂದ್ರಶೇಖರ್ ಪೂಜಾರ್ ಇದ್ದರು. ಆ ಸಂದರ್ಭದಲ್ಲಿ ನಾನು ಕೊ ಡಿ ಜೆ ಅನುಮತಿ ನೂರಕ್ಕೆ ನೂರು ಕೊಡ್ತೀವಿ ಅಂತ ಬರ ಹೇಳಿದ್ದಾರೆ. ಡಿ ಸಿ ಅವರು ಮನವಿ ಕೊಡ್ರಿ ಅಂತ ಹೇಳಿದರೆ, ಹಂಗಾರೆ ಮನವಿ ಯಾಕೆ ತಗೊಂಡ್ರು? ಮನವಿ ಕೊಡ್ರಿ ಅಂತ ಹೇಳಿದ್ದಾರೆ. ಮನವಿಯನ್ನು ಸ್ವೀಕರಿಸಿ ನಮಗೆ ಒಂದು ದಿವಸ ಸಮಯ ಕೊಡಿ, ಒಂದು ದಿವಸ ಸಮಯ ಕೊಡ್ರಿ, ಎಸ್ ಪಿ ಕರೆದು ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ಹೇಳಿ ನಿನ್ನೆ ದಿವಸ ಕೊಡೋಕ್ಕಾಗಲ್ಲ ಅಂತ ಮಾಧ್ಯಮಕ್ಕೆ ವರದಿ ಕೊಡ್ತಾರೆ. ಇದು ಪ್ರಜಾತಂತ್ರ ವ್ಯವಸ್ಥೆ ವಿರುದ್ಧವಾಗಿ ಜಿಲ್ಲಾಡಳಿತ ನಡ್ಕೊಳ್ತದೆ. ನಾವು ಹೇಳ್ತಾ ಇದ್ದೀವಿ, ನಮ್ಮ ಯುವಕರಿಗೆ ನಾವು ಪ್ರಚೋದನೆ ಮಾಡಲ್ಲ. ನಾನು ನಮ್ಮ ಹಿರಿಯರು ಬ ನಮ್ಮ ಹಿರಿಯರು ಎಲ್ಲ ಒಂದು ಕಡೆ ನಮ್ಮ ಬಗ್ಗೆ ಕೆಲವರು ಅಪಪ್ರಚಾರ ಮಾಡಕ್ಕೆ ಕೊಟ್ಟಿದ್ದಾರೆ ಹಿರಿಯ ಹತ್ರ. ನೋಡಿ, ನಾವು ಹೇಳ್ತಾ ಇದ್ದೀವಿ, ನಮ್ಮ ಯುವಕರಿಗೆ ಡ್ರಗ್ಸ್ ಮಾಫಿಯಾ, ಗಾಂಜಾ, ಮದ್ಯ ಸೇವನೆ, ಡ್ರಗ್ಸ್ ಇರ್ಬೋದು, ಯಾವುದು ಸೇವನೆ ಮಾಡಬಾರ್ದು. ಭಕ್ತಿಯಿಂದ ಗಣೇಶನ ವಿಸರ್ಜನೆ ಮಾಡೋಕ್ಕೆ ನಮ್ಮದು ಸಹಮತ ಇದೆ. ನಮ್ಮದು ಹಿಂದೂ ಸಂಪ್ರದಾಯ ಪರಂಪರೆ ಹೊಂದಿರ್ತೇವೆ ನಾವೆಲ್ಲ. ಕೆಲವು ಯುವಕರು ಅಪಘಾತಗಳಾಗ್ತವೆ, ಅದಕ್ಕೆ ಬಲಿಯಾಗಬಾರ್ದು, ಅವರ ಬದುಕು ಹಾಳಾಗಬಾರ್ದು, ಅವರಿಂದ ಕುಟುಂಬಕ್ಕೆ ನಷ್ಟ ಆಗುತ್ತೆ. ಹಾಗಾಗಿ ನಾವು ನಮ್ಮ ಯುವಕರಿಗೆ ವಿನಂತಿಯನ್ನು ಮಾಡ್ತೀವಿ. ಇದನ್ನು ಹಿರಿಯರ ಹತ್ರ ತಪ್ಪು ಕಲ್ಪನೆ ನಮ್ಮ ಬಗ್ಗೆ congress ಮೂಡಿಸ್ತಿದ್ದಾರೆ. ಇವರು ಯುವಕರಿಗೆ ಪ್ರಚೋದನೆ ಮಾಡ್ತಾರೆ. ನಾವು ಹೇಳ್ತಾ ಇದೀವಿ, ನಮ್ಮ ಯುವ ಸಮೂಹಕ್ಕೆ ವಿನಂತಿಯನ್ನು ಮಾಡ್ತೀವಿ, ಮದ್ಯ ಸೇವನೆ ಇದ್ಯಾವುದೂ ಮಾಡ್ದಂಗೆ ಡಿ ಜಿ ಹಾಕ್ರಿ. ನೋಡಿ, ಬೇರೆ ಜಿಲ್ಲೆಗೆ ಹಾಕಿದ್ದಾರೆ. ನಾವು ಹೇಳ್ತಾ ಇದೀವಿ ಡಿ ಜಿ ಹಾಕ್ರಿ, ಅದು ಯಾರು ಸೀಜ್ ಮಾಡ್ತಾರೆ ನೋಡೇ ಬಿಡ್ತೀವಿ. ಹಿಂದೂ ಯುವಕರ ಶಕ್ತಿ ದೊಡ್ಡದು ಅಥವಾ ಈ ಜಿಲ್ಲಾಡಳಿತ ಶಕ್ತಿ ದೊಡ್ಡದು ನೋಡೇ ಬಿಡ್ತೀವಿ. ಹಂಗಂತೇಳಿ ಪ್ರಚೋದನೆ ಕ- ಮಾಡಲ್ಲ. ಆದರೆ ಎಲ್ಲ ಇಡೀ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅವಕಾಶ ಕೊಟ್ಟಾಗ ಅದೇ davanagere ಗೆ ಯಾಕೆ ನಿಷೇಧ ಮಾಡ್ತೀರಿ? ಪಕ್ಕ ಜಿಲ್ಲೆಯಲ್ಲಿ ಮತ್ತೆ ವಿಡಿಯೋ ಬಂದವಲ್ಲ. ಇನ್ನೊಂದು ಇವರು ಹೈಕೋರ್ಟ್ ಆದೇಶ ಹೇಳ್ತಾರೆ, ಹಂಗೆ ಸುಪ್ರೀಂ ಕೋರ್ಟು ನಿನ್ನೆ ದಿವಸ ಹುಬ್ಳಿ ಕ ಧಾರವಾಡ ಕಮಿಷನ್ ಹೇಳಿದ್ದಾರೆ, ಸುಪ್ರೀಂ ಕೋರ್ಟ್ ಆದೇಶ ಇದೆ, ರಾತ್ರಿ ಹತ್ತು ಗಂಟೆ ಒಳಗಾಗಿ ಡಿ ಜಿ ಬಂದ್ ಮಾಡ್ಬೇಕಂತ ಹೇಳಿದ್ದಾರೆ.